ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾನು ಬರೀ ಇವತ್ತು ಸ್ವೀಟ್ ಮಯ ಅಂದ್ರೆ ನಾನು 3 ರೀತಿಯಾದಂಥ ಇಲ್ಲಿ ಸ್ವೀಟನ್ನು ಮಾಡಿ ತೋರಿಸಿದ್ದೀನಿ. ಅಂದ್ರೆ ಕ್ಯಾರೆಟ್ ಹಲ್ವಾನೇ 2 ರೀತಿ ಬೆಲ್ಲ ಹಾಕಿ, ಒಂದು ರೀತಿ ಸ್ವೀಟ್ ಸಕ್ಕರೆ ಹಾಕಿ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳನೇ ರುಚಿಯಾಗಿ ಬಂದೈತಿ, ಆಮೇಲೆ ಅಷ್ಟೇ ಸಾಫ್ಟಾಗಿ ಟೇಸ್ಟಿಯಾಗಿ ಬಂದಿದ್ದಾವು. ಇದನ್ನೇ ನಾವು ಮಾರ್ಕೆಟಲ್ಲಿ ಅಥವಾ ಬೇಕ್ರಿಯಲ್ಲಿ ದುಡ್ಡು ಕೊಟ್ಟು ತರಕ್ಕೆ ಹೋದರೆ 200 ರೂಪಾಯಿಂದ 300 ಗಂಟ್ಲೆನೋ ಹೇಳ್ತಾರೆ. ಅದನ್ನೇ ನಾವು ಶುಚಿಯಾಗಿ ರುಚಿಯಾಗಿ ಮನೇಲಿ ಯಾವ ರೀತಿ ಮಾಡ್ಕೊಂಡು ತಿನ್ಬೋದು ಅಂತೇಳಂತೂ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ರಲ್ಲಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ನಾನು ಹಲ್ವಾನ ಮಾಡಿದ್ದೀನಿ. ಹಾಗೆ ಏನೆಲ್ಲ ತೊಗೊಂಡಿದ್ದೀನಿ, ಇಂಗ್ರೀಡಿಯೆಂಟ್ಸು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ನಾನು ಕ್ಯಾರೆಟ್ ತೊಗೊಂಡಿನಿ, ಒಂದು 3/4 kg carrot ಅದಾವು. ಇದನ್ನು ನಾವು ಇನ್ನಷ್ಟು ಫಸ್ಟಿಗೆ ತೊಳ್ಕೊಂಡಿನಿ. ತೊಳ್ಕೊಂಡು ಮತ್ತೆ ಮೇಲಿಂದೆಲ್ಲ ಸಿಪ್ಪೆನ ತೆಗೆದಿಟ್ಕೊಂಡಿನಿ. ತೆಗೆದಿಟ್ಕೊಂಡು ಮತ್ತೆ ಅವನ್ನ ತೊಳೆದು ಪೂರ್ತಿಯಾಗಿ ಆರಿದಾವು. ಇದರಲ್ಲಿ ನೀರಿನ ಅಂಶ ಇಲ್ಲ. ಪೂರ್ತಿಯಾಗಿ ಆರಿದ ನಂತರ ನಾನಿದನ್ನ ಒಂದು 3 ಕ್ಯಾರೆಟನ್ನು ಇಲ್ಲಿ ತೊಗೊತೀನಿ ಫ್ರೆಂಡ್ಸ್. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನಾನಿಲ್ಲಿ 3 ಕ್ಯಾರೆಟ್ ತೊಗೊಂಡು ಸಣ್ಣದಾಗಿ ಹೆಚ್ಕೊಂಡಿನಿ. ಹೆಚ್ಕೊಂಡು ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಅಂದ್ರೆ ಇದಕ್ಕೊಂದು ಸ್ವಲ್ಪ ಇದು ಕ್ಯಾರೆಟ್ ಎಷ್ಟೈತಿ ಅದರದ್ದು ಪೂರ್ತಿಯಾಗಿ ಅದಕ್ಕೆ ನೀರು ಹಾಕ್ಕೊತೀನಿ. ಅಂದ್ರೆ ಪೂರ್ತಿಯಾಗಿ ಇದು ಕ್ಯಾರೆಟ್ ಮುಣಗೋವರೆಗೂ ನಾನು ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊತೀನಿ. ನಾನು ಮಿಕ್ಸಿ ಮಾಡ್ಕೊಂಡಾದ ನಂತರ ನಾನೊಂದು ಜಾಲಿ ಸೌಟು ತೊಗೊತೀನಿ. ಇದು ಸೋಸುವಂಥದ್ದು ತೊಗೊಂಡು ಇದನ್ನು ಪೂರ್ತಿಯಾಗಿ ನಾನು ಸೋಸ್ಕೊತೀನಿ. ಅಂದ್ರೆ ಇದು ಜ್ಯೂಸ್ ಅಷ್ಟೇ ನಮಗೆ ಬೇಕಾಗಿರುವಂಥದ್ದು ಈ ಸ್ವೀಟಿಗೆ. ಪೂರ್ತಿಯಾಗಿ ನೋಡ್ರಿ, ಎಲ್ಲ ಮಿಕ್ಸಿ ಒಳಗಿಂದ ಎಲ್ಲ ಮುಚ್ಚಳಕತ್ತಿದ್ದೆಲ್ಲ ತಗೊಂಡು ನಾನು ಪೂರ್ತಿಯಾಗಿ ಇದನ್ನ ಸೋಸ್ಕೊತೀನಿ. ಫಸ್ಟು ನಾನು ಚಮಚದಿಂದ ಚೆನ್ನಾಗಿ ಅದನ್ನು ಸೋಸ್ಕೊತೀನಿ. ಆದ್ರೆ ಅದರೊಳಗೆ ಇನ್ನೂ ರಸ ಇರ್ತೈತಿ, ಅದಕ್ಕೋಸ್ಕರ ಈ ಮೇಲೆ ಏನು ಸಿಪ್ಪೆ ಅಂಶ ಬಂದೈತಲ್ಲ ಇದನ್ನು ನಾನು ಮತ್ತೆ ಒಂದು ಸರ್ತಿ ಮಿಕ್ಸಿಗೆ ಹಾಕ್ಕೊತೀನಿ. ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪನೇ ಹಾಕ್ಕೊತೀನಿ. ಆವಾಗಲೇ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಈಗ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇನ್ನೊಂದು ಸರ್ತಿ ಮಿಕ್ಸಿ ಮಾಡ್ಕೊತೀನಿ. ನೋಡ್ರಿ, ಮಿಕ್ಸಿ ಮಾಡ್ಕೊಂಡಾದ ನಂತರ ನಾನು ಮತ್ತೆ ಸೋಸ್ಕೊತೀನಿ. ಇದನ್ನು ಚಮಚದಿಂದ ನಾನು ಫಸ್ಟಿಗೆ ಸೋಸಿದ್ದೀನಿ. ಆದರೂ ಇದು ಪೂರ್ತಿಯಾಗಿ ಇನ್ನೂ ಅದರೊಳಗೆ ರಸ ಇತ್ತು ನೋಡಿರಿ. ಈ ರೀತಿ ಪೂರ್ತಿಯಾಗಿ ಸೋಸ್ಕೊಂಡ್ರು ನನಗೆ ಇನ್ನೂ ರಸ ಇತ್ತು. ಹಾಗಾಗಿ ನಾನು ಕೈಯಲ್ಲಿ ಪೂರ್ತಿಯಾಗಿ ಹಿಂಡ್ಕೊಂಡು ತಗೊಂಡಿನಿ. ಇದು ನಮಗೆ ಒಂದು 2 ಬಟ್ಲಷ್ಟು ನಮಗೆ ರಸ ಬಂದೈತೆ ಫ್ರೆಂಡ್ಸ್. ಅಂದ್ರೆ ಈ ಕ್ಯಾರೆಟ್ ಜ್ಯೂಸು ನಮಗೆ 2 ಬಟ್ಲಷ್ಟು ಕ್ಯಾರೆಟ್ ಜ್ಯೂಸು ಬಂದೈತಿ ನೋಡ್ರಿ. ಇದ್ರದ್ದು ಮೇಲೆ ಸಿಪ್ಪೆನ ಇದನ್ನೇನು ಮಾಡೋದಪ್ಪ ಅಂದ್ರೆ ನಿಮಗೆ ಸ್ಕಿನ್ನಿಗೆ ಬೇಕಿದ್ರೆ ನೀವು ಸ್ಕಿನ್ನಿಗೆ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ನಾನೀಗ ನೆಕ್ಸ್ಟು ಕ್ಯಾರೆಟ್ ಹಲ್ವ ಮಾಡ್ತೀನಲ್ಲ ಅದರಲ್ಲಿ ಹಾಕಿ ಇದನ್ನು ಮಾಡಿಬಿಡ್ತೀನಿ ನಾನು. ನೋಡ್ರಿ, ಈಗ ಈ ಬಟ್ಲಿಂದ 2 ಬಟ್ಲಷ್ಟು ನನಗೆ ಜ್ಯೂಸ್ ಬಂದೈತಿ ಇಲ್ಲಿ ಕ್ಯಾರೆಟ್ ಜ್ಯೂಸು. ಇದಕ್ಕೆ ನಾನೇನು ಮಾಡ್ತೀನಿ, 3/4 ಬಟ್ಲಷ್ಟು ನಾನು ಬೆಲ್ಲ ತೊಗೊತೀನಿ ಫ್ರೆಂಡ್ಸ್. ನೋಡ್ರಿ, ಇದು 3/4 ಬಟ್ಲಷ್ಟು ಬೆಲ್ಲ ತೊಗೊಂಡಿನಿ ನಾನು. ಈ ಬೆಲ್ಲನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ನೀವು ಬೆಲ್ಲನ ಕರಗಿಸಾದರೂ ತೊಗೋಬೋದು, ಕರಗಿಸಿ ಇದಕ್ಕೆ ಸೋಸ್ ಹಾಕೋಬೋದು. ನಾನು ಒಂದೆರಡು ಸರ್ತಿ ಕರಗಿಸಿ ಸೋಸಿದಾಗ ಅದರೊಳಗೇನು ಕಸ ಕಡ್ಡಿ ಇರಲಿಲ್ಲ, ಹಾಗಾಗಿ ಬೆಲ್ಲ ಕ್ಲೀನಾಗೇ ಐತೆ ಅಂತೇಳಂದು ನಾನು ಡೈರೆಕ್ಟಾಗಿ ಹಾಕ್ಕೊಂಡಿನಿ. ಡೈರೆಕ್ಟಾಗಿ ಹಾಕ್ಕೊಂಡು ಒಲೆ ಮೇಲೆ ಇಟ್ಕೊಂಡು ಅದು ಪೂರ್ತಿಯಾಗಿ ಕರಗೋವರೆಗೂ ಅಷ್ಟೇ ನಾವು ಇದನ್ನ ಬೆಲ್ಲ ಕರಗಿಸ್ಕೋಬೇಕಾಕತಿ. ಬೆಲ್ಲ ಕರಿಗಾದ್ಮೇಲೆ ನಾನಿಲ್ಲಿ 3/4 ಬಟ್ಲಷ್ಟು ಕಾರ್ನ್ ಫ್ಲೋರ್ನ ತೊಗೊಂಡಿನಿ. ಈ ಕಾರ್ನ್ ಫ್ಲೋರಿಗೆ ನಾನು ನೀರು ಹಾಕಿ ಗಂಟು ಇರದೇ ಇರೋ ರೀತಿ ನಾನು ಪೂರ್ತಿಯಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ. ಅಲ್ಲಿ ನಮ್ಗೆ ಬೆಲ್ಲ ನಮಗೇನು ಆಣ ಬರಬೇಕು ಇದು ಏನಿಲ್ಲ, ಬೆಲ್ಲ ಕರಗೋ ಮಟ್ಟ ಅಷ್ಟೇ ನಾವು ಬಿಸಿ ಮಾಡ್ಕೊಂಡ್ರೆ ಸಾಕು. ಆಮೇಲೆ ನಾನು ಸಕ್ಕರೆ ಹಾಕಿ ತೋರಿಸ್ತೀನಲ್ಲ, ಅದ್ರ ಮೆಥಡ್ಡೇ ಬೇರೆ ಐತೆ ಫ್ರೆಂಡ್ಸ್. ಹಾಗಾಗಿ ನಿಮಗೆ ನನಗೆ ಗೊತ್ತು ಇದು ಮುಂದೆ ಇಷ್ಟ ಇದೇ ಇಷ್ಟೇ ಇರ್ಬೋದು ಅಂತೇಳಂದ್ರೆ ಅದನ್ನು ಸ್ಕಿಪ್ ಮಾಡೋಕೆ ಹೋಗ್ಬಿಟ್ರೆ ಅದನ್ನ ಪೂರ್ತಿಯಾಗಿ ನೋಡಿರಿ. ಯಾಕಂದ್ರೆ ಸ್ವೀಟನ್ನು ನಾವು ಕರೆಕ್ಟಾಗಿ ಮಾಡಿದಾಗ ಮಾತ್ರ ನಮಗೆ ಸ್ವೀಟು ಚೆನ್ನಾಗಿ ಬರೋಕೆ ಬರ್ತೈತಿ. ಅದಕ್ಕೋಸ್ಕರ ಇಲ್ಲಿ ನೋಡಿರಿ ಪೂರ್ತಿಯಾಗಿ ನಮ್ಮದು ಬೆಲ್ಲ ಕರಗಿತ್ತು. ಈ ಕರಗಿರುವಂಥ ಬೆಲ್ಲಕ್ಕೆ ನಾನು ಒಂದು ಸ್ವಲ್ಪ ಚಮಚದಿಂದ ನಾನು ಕೈಯಾಡಿಸ್ಕೊತೇನೆ. ಇದಕ್ಕೆ ನಾನು ಕಾರ್ನ್ಫ್ಲೋರನ್ನು ಗಂಟು ಆಗದೆ ಇರೋ, ಗಂಟು ಇಲ್ಲದೆ ಇರೋ ರೀತಿ ನಾನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿನಿ. ಅದರೊಳಗೆ ಏನಾದರೂ ಗಂಟಿದ್ರೆ ನಮ್ಗೆ ಪೂರ್ತಿ ಗಂಟು ಗಂಟು ಉಳಿದು ಬಿಡ್ತೈತೆ. ಅದಕ್ಕೋಸ್ಕರ ನಾವು ಗಂಟು ಇಲ್ಲದೆ ಇರೋ ರೀತಿ ಕಾರ್ನ್ಫ್ಲೋರನ್ನು ಕಲಸ್ಕೊಂಡು ಇದಕ್ಕೆ ಹಾಕೋಬೇಕಾಕತಿ. ನೋಡ್ರಿ, ಇದನ್ನು ಒಂಚೂರು ನಾನು ಕೈ ಬಿಟ್ಟಿದ್ದೆ, ಯಾಕಂದ್ರೆ ಒಂದು ಸ್ವಲ್ಪ ಏಲಕ್ಕಿನ ತೊಗೊಳೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಬಿಟ್ಟು ಹಿಂಸರ್ದೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಗಂಟು ಗಂಟಾಗೈತಿ ಇಲ್ಲಿ. ದಯವಿಟ್ಟು ನೀವು ಇದನ್ನು ಈ ಸ್ವೀಟ್ ಮಾಡೋಬೇಕಾದ್ರೆ ಮಾತ್ರ ಆ ಕಡೆ ಈ ಕಡೆ ಲಕ್ಷ್ಯ ಕೊಡೋದು, ಅದನ್ನು ಚಮಚ ಇಟ್ಟು ಬೇರೆ ಕಡೆ ಹೋಗೋದು ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಯಾವಾಗ ಕಾರ್ನ್ಫ್ಲೋರ್ ಇದಕ್ಕೆ ಸೇರಿಸಿದ ಮೇಲೆ, ಯಾಕಂದ್ರೆ ಇಷ್ಟು ಗಟ್ಟಿ ಅದು ನಡೀತೈತೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಆಮೇಲೆ ಅದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತ ಹೋಗ್ತೀವಲ್ಲ, ಅದೆಲ್ಲ ಹದ ಬರ್ತೈತಿ. ಅದನ್ನ ನೋಡುವಂತ್ರಿ ಮುಂದೆ ನೀವು ಇಷ್ಟ ಆಗೈತೆ ಅಂತೇಳಿ ಅಂತ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಆದ್ರೆ ಭಾಳ ಹೊತ್ತು ನಾವು ಬಿಟ್ಟರೆ ಮಾತ್ರ ಇದು ಈ ಸ್ವೀಟು ನಮಗೆ ಮುಂದೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ಹಾಳಾಗಿರ್ತೈತಿ. ಅದಕ್ಕೋಸ್ಕರ ಇದನ್ನು ಬಿಟ್ಟು ನೀವು ಸರಿಬಾರ್ದು. ಕರೆಕ್ಟಾಗಿ ನಾವು ಹೆಂಗೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಹೋಗ್ತೀವಿ ನೋಡ್ರಿ, ಎಷ್ಟು ಚೆನ್ನಾಗಿ ಅದ್ರದ್ದು ಟೆಕ್ಚರ್ ಬಂದೈತೆ ಅಂತೇಳಂದು ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ. ಈ ರೀತಿ ನೀವು ಇದನ್ನ ಮಾಡ್ಕೋಬೋದು. ಸ್ವಲ್ಪ ಗಂಟಾದ ನಡಿತೈತಿ, ಆದ್ರೆ ಭಾಳ ಹೊತ್ತು ನಾವೇನು ಒಂದು 2 ನಿಮಿಷ 3 ನಿಮಿಷ ಬಿಟ್ಟರೆ ಮಾತ್ರ ಸಾಧ್ಯನೇ ಇಲ್ಲ, ಈ ಸ್ವೀಟು ನಾವು ಕೆಡಿಸ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ಈ ಸ್ವೀಟ್ ಮಾಡೋವಾಗ ನಾವು ಒಂದು ಸ್ವಲ್ಪ, ಆಮೇಲೆ ಯಾವುದೇ ಸ್ವೀಟ್ ಮಾಡ್ರಿ ನೀವು, ಯಾವುದೇ ಸ್ವೀಟ್ ಮಾಡಿದ್ರೂ ನಾವು ಅದನ್ನು ಅದ್ರ ಎದುರಿಗೆ ನಿಂತ್ಕೊಂಡು ಸ್ವೀಟ್ ಮಾಡಿದಾಗ ಮಾತ್ರ ನಮ್ಗೆ ಸ್ವೀಟು ಚೆನ್ನಾಗಿ ಬರ್ತೈತಿ. ಇಲ್ಲಿ ನೋಡ್ರಿ, ನಾನು ಒಂದು ಸರ್ತಿ ತುಪ್ಪ ಹಾಕ್ಕೊಂಡೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡೆ, ಮತ್ತೆ ಒಂದು ಸರ್ತಿ ನಾನು ತುಪ್ಪ ಹಾಕ್ಕೊಂಡಿನಿ. ಇಲ್ಲಿ ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ನಾನಿಲ್ಲಿ ಯಾವುದೇ ರೀತಿ ಕಲರನ್ನು ಹಾಕದೇನೆ ಈ ಸ್ವೀಟನ್ನು ಮಾಡ್ತಿದ್ದೀನಿ. ಮನೇಲೇ ಮಾಡೋದ್ರಿಂದ ಯಾಕೆ ಕಲರ್ ಹಾಕ್ಕೋಬೇಕು ನಾವು? ಮಾರ್ಕೆಟಿಂದ ಆದ್ರೆ ತಂದಾಗ ನಾವು ಅದ್ರಲ್ಲಿ ಕಲರ್ ಇರುತ್ತೆ, ಅನಿವಾರ್ಯ ನಾವು ತಿನ್ನಲೇಬೇಕಾಗತ್ತೆ. ಆದ್ರೆ ಮನೇಲೇ ನಾವು ಶುಚಿಯಾಗಿ ರುಚಿಯಾಗಿ ಮಾಡ್ಕೊತೀವಿ ಅಂದಾಗ ಇದಕ್ಕೆ ಕಲರ್ ಹಾಕೋ ಅವಶ್ಯಕತೆ ಇಲ್ಲ ಅನ್ಕೊತೀನಿ. ಬೇಕಿದ್ರೆ ನೀವು ಆರೆಂಜ್ ಕಲರನ್ನು ಫುಡ್ ಕಲರ್ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ರೀತಿ ಕಲರನ್ನ ಹಾಕ್ತೇನೆ ಮಾಡ್ತಿದ್ದೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ನಮ್ಮ ಹಲ್ವಾ ತಯಾರಾಗ ಕುಂತೈತಿ ಅಂತೇಳಂದು. ಇದಕ್ಕೆ ನಾನು 2.5 ಸ್ಪೂನಷ್ಟು ನಾನು ತುಪ್ಪ ತೊಗೊಂಡಿನಿ ಫ್ರೆಂಡ್ಸ್. ನಿಮ್ಮ ಇಷ್ಟ, ತುಪ್ಪ ನೀವು ಜಾಸ್ತಿನಾದರೂ ಹಾಕ್ಕೋಬೋದು ಅಥವಾ ಕಡಿಮೆನಾದರೂ ಹಾಕ್ಕೋಬೋದು. ಆದರೆ ಈ ಸ್ವೀಟ್ ಮಾಡೋದಕ್ಕೆ ಕ್ವಾಂಟಿಟಿ ಮಾತ್ರ ಎರಡು ಬಟ್ಲದಷ್ಟು ಕ್ಯಾರೆಟ್ ಜ್ಯೂಸು ಮತ್ತು ಒಂದು 3/4 ಬಟ್ಲಷ್ಟು ಬೆಲ್ಲ ಮತ್ತು 3/4 ಬಟ್ಲಷ್ಟು ನಾನಿಲ್ಲಿ ಕಾರ್ನ್ಫ್ಲೋರನ್ನ ತೊಗೊಂಡಿದ್ದೀನಿ. ಹಾಗೆ 2ರಿಂದ 2.5 ಸ್ಪೂನಷ್ಟು ನಾನು ತುಪ್ಪನ ಇಲ್ಲಿ ಬಳಸಿದ್ದೀನಿ. ನೋಡಲಿ, ಈ ಹದಕ್ಕೆ ಇದು ಬರಬೇಕು ಪೂರ್ತಿಯಾಗಿ. ನಾವು ಅದನ್ನು ಕೈಯಾಡಿಸ್ತಾ ಕೈಯಾಡಿಸ್ತಾ ಇದ್ದಾಗ ನಾವು ಒಂದು ಸೈಡಿಗೆ ಸರಿಸಿದಾಗ ಅದು ಒಂದೇ ಸೈಡಿಂದ ಸಾವಕಾಶವಾಗಿ ಕೆಳಗೆ ಬರ್ತಾ ಇರಬೇಕು. ನಿಮಗೆ ಗೊತ್ತಾಗುತ್ತದ ಹದ ಯಾವ ರೀತಿ ಈ ನಾವು ತಟ್ಟೆ ಹಾಕಿದಾಗ ಇದು ಗಟ್ಟಿ ಆಗುತ್ತೋ ಇಲ್ವೋ ಅಂತೇಳಂತ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಹದ ಬರೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಕತಿ. ನೋಡ್ರಿ, ನಾನದು ಬಿಸಿ ಇತ್ತಲ್ಲ, ಅದು ಗ್ಯಾಸ್ ಮೇಲೆ ಐತಿ ಅಲ್ವಾ. ಈ ಕಡೆ ನಾನು ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ಹಾಕೊತೀನಿ. ನಿಮ್ಮ ಮನೇಲಿ ಈ ಕೇಕು ಮಾಡುವಂಥ ಟಿನ್ಗಳಿರ್ತಾವಲ್ಲ, ಸ್ಕ್ವೇರ್ ಶೇಪು ಮತ್ತು ರೌಂಡ್ ಶೇಪು, ಅದಕ್ಕೆ ನೀವು ತುಪ್ಪ ಹಚ್ಚಿ ಹಾಕ್ಕೋಬೋದು. ಆದರೆ ನಮ್ಮ ಮನೇಲಿ ಮಾತ್ರ ಅವೆಲ್ಲ ಇಲ್ಲ. ಅದಕ್ಕೋಸ್ಕರ ನಾನು ಪ್ಲೇಟಿಗೆ ತುಪ್ಪ ಹಚ್ಕೊಂಡಿದ್ದೀನಿ. ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಅದಕ್ಕೆ ನಾನು ಈ ಮಾಡಿದಂಥ ಹಲ್ವಾನ ಇದಕ್ಕೆ ಹಾಕ್ಕೊಂಡು ಹಾಕ್ಕೊತೀನಿ. ಹಾಕ್ಕೊಂಡು ಕರೆಕ್ಟಾಗಿ ಇದನ್ನ ನಾನು ಸೆಟ್ ಮಾಡ್ಕೊತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಅಂದ್ರೆ ನಿಮಗೆ ಗೊತ್ತಾಗತ್ತೆ ಅದು, ನೀವು ಅಲ್ಲಿ ಹಂಚಿನಲ್ಲಿ ನೀವು ಕೈಯಾಡಿಸ್ತಾ ಇರ್ಬೇಕಾರ್ಲಿ ಇದು ಹದ ಬಂದೈತೋ ಇಲ್ಲೋ ಅಂತೇಳಂದು ನಿಮ್ಗೆ ಗೊತ್ತಾಗುತ್ತೆ. ಒಂದು ಸರ್ತಿ ಮಾಡಿದ್ರೆ ಸಾಕು, ನೀವು ಆರಾಮಾಗಿ ಇದನ್ನ ಇನ್ನೊಂದು ಸರ್ತಿ ಆರಾಮಾಗಿ ನೀವು ಮಾಡ್ಕೋಬೋದು. ಇದು ಫಸ್ಟ್ನೇ ಟೈಮ್ಗೆ ನಿಮಗೆ ಚೆನ್ನಾಗಿ ಬರ್ತೈತಿ ಅಂತೇಳಂದು ನಾನು ಅನ್ಕೊತೀನಿ. ನೋಡ್ರಿ, ಇದನ್ನೆಲ್ಲ ಪೂರ್ತಿಯಾಗಿ ನಾನು ರೌಂಡಾಗಿ ಇದನ್ನು ಸೆಟ್ ಮಾಡ್ಕೊತೀನಿ. ಆಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ನಾನು ಡ್ರೈ ಫ್ರೂಟ್ಸನ್ನು ಹಾಕ್ಕೊತೀನಿ. ಇದೊಂದು ಸ್ವಲ್ಪ ಕೈಗೆಲ್ಲ ಚಮಚಾಗಿ ಹತ್ತಾಗುವಂಥದ್ದು, ಹಾಗಾಗಿ ಒಂದು ಚೂರೇ ಚೂರು ನಾನು ಇದಕ್ಕೆ ತುಪ್ಪ ಹಚ್ಕೊಂಡು ಮೇಲೆ ಅದನ್ನ ಸಮನಾಗಿ ಮಾಡಿಕೊಂಡು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕಿ ಕರೆಕ್ಟಾಗಿ ಅದಕ್ಕೆ ಅಂಟ ನೋಡ್ರಿ, ಈ ರೀತಿ ಮೇಲೆ ಡ್ರೈ ಫ್ರೂಟ್ಸ್ ಹಾಕಿ ನಾನು ಅದಕ್ಕೆ ಸಮ ಮಾಡಿ ಆರಕ್ಕೆ ಬಿಟ್ಟಿದ್ದೆ. ಪೂರ್ತಿಯಾಗಿ ಆರೈತಿ. ಈಗ ನೋಡ್ರಿ, ನಾನು ಬೇರೆ ಒಂದು ಪ್ಲೇಟಿಗೆ ನಾನು ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ನಮ್ಮ ಹಲ್ವಾ ರೆಡಿ ಆಗೈತೆ ಅಂತೇಳಿ ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ಸೇಮಾಗಿ ನಾವು ಈ ಬೇಕ್ರಿಲಿ ತರ್ತೇವಲ್ಲ ಅದೇ ಸೇಮು ಟೇಸ್ಟು ಇದು ಇರ್ತದೆ ಫ್ರೆಂಡ್ಸ್ ನೋಡ್ರಿ. ಆಮೇಲೆ ಟೆಕ್ಸ್ಚರು ಅದೇ ರೀತಿ ಬಂದೈತಿ. ಆಮೇಲೆ ನೋಡ್ರಿ ಶೈನಿಂಗ್ ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದೈತಿ. ಇಲ್ಲಿ ಕಲರ್ ಒಂದೇ ಹಾಕಿಲ್ಲ ನಾನು, ಎಲ್ಲನೂ ನಾವು ಯಾವ ರೀತಿ ಬೇಕ್ರಿಲಿ ಮಾಡ್ತಾರೋ ಅದೇ ರೀತಿ ನಾನು ಮಾಡಿರೋದು. ಆದರೆ ಕಲರ್ ಒಂದು ನಾನಿಲ್ಲಿ ಹಾಕಿಲ್ಲ ಅಷ್ಟೆ. ಈಗ ನಾನು ಇದನ್ನ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ನಾನು ಕೈಯಲ್ಲೇ ಹಿಡಿದು ತೋರಿಸ್ದಾಗ್ಲೇನ ಇದನ್ನು ನಾನೀಗ ಕಟ್ ಮಾಡಿ ತೋರಿಸ್ತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದಾವು. ಈ ಮೂರು ರೆಸಿಪಿನೂ ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಇನ್ನೊಂದು ರೆಸಿಪಿ ನಾನು ತೋರಿಸಿದ್ದೀನಲ್ಲ, ಅದನ್ನು ಆರಾಮಾಗಿ ಎಲ್ಲರೂ ಮನೇಲಿ ಮಾಡ್ಕೊಂಡಿರ್ಬೋದು. ಯಾಕಂದರೆ ಕ್ಯಾರೆಟ್ ಹಲ್ವ ಎಲ್ಲರೂ ಮಾಡ್ತಾರೆ. ಈಗಾದ್ರೆ ಬೆಲ್ಲ ಹಾಕಿ ಮಾಡಿರೋದು ಕಡಿಮೆ, ಅದಕ್ಕೋಸ್ಕರ ನಾನು ಬೆಲ್ಲ ಹಾಕಿ ಮಾಡಿ ತೋರಿಸ್ತಿದ್ದೀನಿ. ಆಮೇಲೆ ಬೆಲ್ಲ ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಸ್ವಲ್ಪ ನಮ್ಮ ಮನೇಲಿ ಸಕ್ಕರೆ ಹಾಕಿದ್ರೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ ತಿನ್ನೋಕ್ಕಾದ್ರೆ, ಬೆಲ್ಲ ಹಾಕಿ ಮಾಡಿದ್ರೆ ಬೇಗನೆ ಖಾಲಿ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮಕ್ಕಳಿದ್ರೆ ಮಾತ್ರ ನಾನು ಸಕ್ಕರೆ ಹಾಕಿ ಮಾಡ್ತೀನಿ, ಆದರೆ ಮಕ್ಕಳು ಊರಲ್ಲಿಲ್ಲ ಹತ್ತಿರ, ಅದಕ್ಕೋಸ್ಕರ ಬೆಲ್ಲನ ಹಾಕಿ ಮಾಡಿದ್ದೀನಿ. ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದಿದ್ದಾವು, ಅಷ್ಟೇ ಟೇಸ್ಟಿಯಾಗಿ ಬಂದಿದ್ದಾವೆ ನೋಡ್ರಿ. ನೀವು ಇದನ್ನು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿರಿ. ಬರ್ರಿ, ನಾನು ಇದನ್ನೆಲ್ಲನೂ ನೀಟಾಗಿ ಮತ್ತೊಂದು ಪ್ಲೇಟಿಗೆ ಈ ರೀತಿ ಎಲ್ಲ ಹೊಂದಿಸಿ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕಿ ಇಲ್ಲಿ ಅಲಂಕಾರ ಮಾಡಿದ್ದೀನಿ. ನೋಡಿಲ್ಲ, ನಾನು ರುಚಿಕರವಾದಂಥ ಶುಚಿಯಾಗಿರುವಂಥ slices halwa carrot halwa ready ಆಗ್ಯಾವು. ನೀವು ಮನೇಲಿ ಈ ರೆಸಿಪಿನ ಟ್ರೈ ಮಾಡಿರಿ. ಹಾಗೆ ನಾನು ಈ ಮೂರು ರೆಸಿಪಿನ ತೋರಿಸಿದ್ದೇನಲ್ಲ, ಇದರಲ್ಲಿ ಒಂದಾದರೂ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬರೀ ನಾನೀಗ ಕ್ಯಾರೆಟ್ ಹಲ್ವಾ ಮಾಡೋದನ್ನು ತೋರಿಸ್ತಿದ್ದೀನಿ. ಈಗ ನೋಡಿ, ನಾನು ಕುಕ್ಕರಿಗೆ ಈ ನಾನು ಹಾಲು ಈ ಬಟ್ಲ ತೊಗೊಂಡಿಲ್ಲ, ಇದೇ ಬಟ್ಲದಿಂದ ಎರಡು ಬಟ್ಲಷ್ಟು ಇದು ನಮ್ಗೆ ಇದು 3 ಬಟ್ಲಷ್ಟು ಇದೈತೆ ಫ್ರೆಂಡ್ಸ್, ಇದು ಕ್ಯಾರೆಟ್ ತುರಿ ಐತಿ. ಅದಕ್ಕೆ ನಾನು 1¼ ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬಟ್ಲು ಹಾಲು ಹಾಕ್ಕೊಂಡಿನಿ. 1.5 ಬಟ್ಲಷ್ಟು ಹಾಲು, 1¼ ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ ನಾನು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು 1 ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ ನೋಡ್ರಿ. ಆಮೇಲೆ ಮತ್ತೆ ನಾನು ಗೋಡಂಬಿ ಅದನ್ನ ಹುರಿದು ಹಾಕ್ತೀನಲ್ಲ, ಆವಾಗ ಜಾಸ್ತಿ ತುಪ್ಪ ಹಾಕಕ್ಕೆ ಬರ್ತದೆ ಅಂತ ಈಗ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮುಚ್ಚಿ 2 ವಿಷಲನ್ನು ನಾನಿಲ್ಲಿ ಮಾಡ್ತೀನಿ. ಆಮೇಲೆ ನಾನು ಎರಡೂ ಒಂದೇ ಟೈಮಲ್ಲಿ ಮಾಡಾಕೊಂತೀನಿ. ಆದ್ರೆ ನಿಮಗೆ ಈಗ ಎರಡನ್ನೂ ತೋರಿಸಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅಂತೇಳಿ ಅಂದು ನಾನು ಸಪ್ರೇಟ್ ಸಪ್ರೇಟಾಗಿ ತೋರಿಸ್ತಿದ್ದೀನಿ. ನಾನು ಅಲ್ಲಿ ಆ ಕಡೆ ಕುಕ್ಕರ್ ಇಟ್ಟಾಗ ಈ ಕಡೆ ಇನ್ನೊಂದು ಹಲ್ವಾಕ್ಕೆ ನಾನು ರೆಡಿ ಮಾಡ್ಕೊಂಡಿನಿ. ಇಲ್ಲಿ ನೋಡ್ರಿ, ಇದಕ್ಕೆ ನಾನು ಪೂರ್ತಿಯಾಗಿ ಅದು 2 ವಿಷಿಲ್ ಆಗೈತಿ. ಹಾಗೆ ಹಾಲು ಎಲ್ಲ ಸಕ್ಕರೆ ಎಲ್ಲ ಬೆಲ್ಲ ಎಲ್ಲ ಮಿಕ್ಸ್ ಆಗೈತಿ. ಈಗ ನಾನು ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡಿನಿ ಅಲ್ಲಿ. ಈಗ ನಾನು ತುಪ್ಪ ಹಾಕ್ಕೊಂಡು 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಆಮೇಲೆ ಗೋಡಂಬಿ ಹಾಕ್ಕೊಂಡು ಗೋಡಂಬಿ ಫ್ರೈ ಮಾಡ್ಕೊಂಡು ಇದಕ್ಕೀಗ ಈ ಹಲ್ವಾಕ್ಕೆ ಹಾಕೊಂಡು ಹಾಕ್ಕೊತೀನಿ. ನಮ್ಮ ರುಚಿಕರವಾದಂಥ ಬೆಲ್ಲದಲ್ಲಿ ಮಾಡಿರುವಂಥ ಭಾಳನೇ ಟೈಮ್ ತೊಗೊಳಂಗಿಲ್ಲ ಫ್ರೆಂಡ್ಸ್, ಪಟಾಫಟ್ ಆಗುತ್ತೆ. ಇದಂತೂ ಕುಕ್ಕರ್ನಲ್ಲಿ ಮಾಡೋದ್ರಂತೂ ಇನ್ನೂ ಬೇಗನೆ ಆಗುತ್ತೆ. ಇದನ್ನು ಒಂದ್ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ. ಸಕ್ಕರೆ ತಿನ್ನೋದಕ್ಕಿಂತ ಬೆಲ್ಲ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ನಮ್ಮ ರುಚಿಕರವಾದಂಥ ಬೆಲ್ಲದಲ್ಲಿ ಮಾಡಿರುವಂಥ ಕ್ಯಾರೆಟ್ ಹಲ್ವಾ ರೆಡಿ ಆಗೈತಿ. ಬರ್ರಿ, ಇನ್ನೂ ಒಂದು ನಾನು ಅದು ಸಕ್ಕರೆ ಹಾಕಿ ಮಾಡೋದನ್ನು ಹಲ್ವ ಮಾಡಿ ತೋರಿಸ್ತಿದ್ದೀನಿ ನಾನು. ನೋಡ್ರಿ ಎಷ್ಟು ಸಾಫ್ಟಾಗಿ ನಮ್ಮ ಕ್ಯಾರೆಟ್ ಹಲ್ವಾ, ಬೆಲ್ಲದಿಂದ ರೆಡಿಯಾಗಿರುವಂಥ ಕ್ಯಾರೆಟ್ ಹಲ್ವಾ. ನೀವು ಮನೇಲಿ ಈ ಹಲ್ವಾನ ಟ್ರೈ ಮಾಡಿ ನೋಡಿರಿ. ಬರ್ರಿ, ಈಗ ನಾನು ಮತ್ತೆ ಸಕ್ಕರೆಯಲ್ಲಿ ಮಾಡಿರುವಂಥ ಹಲ್ವಾನ ಮಾಡಿ ತೋರಿಸ್ತಿದ್ದೀನಿ. ಇದನ್ನು ನಾನೆಲ್ಲ ಆ ಕುಕ್ಕರ್ ಇಟ್ಟಾಗಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇದನ್ನು ನಾನು 2 ಬಟ್ಲಷ್ಟು ಇಲ್ಲಿ ಕ್ಯಾರೆಟ್ ಜ್ಯೂಸನ್ನು ತೊಗೊಂಡಿದ್ದೀನಿ. ಹಾಗೆ 3/4 ಬಟ್ಲಷ್ಟು ಈ ಕಾರ್ನ್ಫ್ಲೋರ್ ಹಿಟ್ಟನ್ನು ತೊಗೊಂಡಿನಿ. ಇದನ್ನು ನಾನು ಇದಕ್ಕೇನೆ ಯಾವುದಿದು ಕ್ಯಾರೆಟ್ ಜ್ಯೂಸ್ ಐತಲ್ಲ ಅದಕ್ಕೆ ನಾನು ಹಾಕ್ತೀನಿ. ಕ್ಯಾರೆಟ್ ರಸಕ್ಕೆ ಈ ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ ನಾನು. ಆವಾಗಲೇ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ಈ ಕ್ಯಾರೆಟ್ ಹಲ್ವಾದ ಕ್ಯಾರೆಟ್ ಜ್ಯೂಸ್ ಐತಲ್ಲ ಅದ್ರಾಗ ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಒತ್ತಟಿಗೆ ಎತ್ತಿಡೋಣ. ಈಗ ನಾನು ಈಗ ಎಷ್ಟು 3/4 ಬಟ್ಲಷ್ಟು, 2 ಬಟ್ಲು ಕ್ಯಾರೆಟ್ ಜ್ಯೂಸಿಗೆ 3/4 ಬಟ್ಲಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಹಾಗೆ 1 ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಈ ಪಾತ್ರೆಗೆ ನಾನು ಬಾಣಲೆಗೆ ಸಕ್ಕರೆ ಹಾಕಿ ಏಲಕ್ಕಿ ಸಿಪ್ಪೆ ಬಿದ್ದಾವ ಅದ್ರಾಗ ತೆಗೆದೆ ಅವನು ನಾನು 1 ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಬಟ್ಲಷ್ಟು ನೀರು ತೊಗೊಂಡಿನಿ. ಇಲ್ಲಿ ನೀರು ತೊಗೊಂಡು ಈ ಸಕ್ಕರೆಗೆ ಹಾಕಿ ಇದನ್ನು ಕರ್ಗೋದಕ್ಕೆ ಬಿಡ್ತೀನಿ ನಾನು. ಇದು ಪಾಕ ಆಗ್ಬೇಕಂತ ಅವಶ್ಯಕತೆ ಇಲ್ಲ. ಆಗಲೇ ನಾವು ಹೆಂಗೆ ಬೆಲ್ಲ ಕರಗಿಸ್ಕೊಂಡ್ವೋ ಅದೇ ರೀತಿ ನಾವು ಇದನ್ನ ಸಕ್ಕರೆನ ಕರಗಿಸ್ಕೋಬೇಕಾಕತ್ತಿ. ಪೂರ್ತಿಯಾಗಿ ಸಕ್ಕರೆ ಕರಗಲಿದು ಕರಗಿ ಇಲ್ಲಿ ನೋಡ್ರಿ, ಆವಾಗಲೇ ನಾನು ಒಂದು ಸ್ವಲ್ಪ ಅದು ಗಂಟು ಗಂಟು ಆಗ್ಬಿಡ್ತಲ್ಲ, ಅದಕ್ಕೋಸ್ಕರ ಈಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿನಿ.
ಇದಕ್ಕೆ ನಾನು ಡ್ರೈ ಫ್ರೂಟ್ಸು ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ ಮೂರನ್ನು ಹೆಚ್ಚಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡಿನಿ. ಹಾಗೆ ಏಲಕ್ಕಿ ಪೌಡ್ರ್ ನಾನು ರೆಡಿ ಮಾಡಿ ಇಟ್ಕೊಂಡಿನಿ. ಅಲ್ಲಿ ಈ ಕಡೆ ಸಕ್ಕರೆನ ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಕಡೆ ಕ್ಯಾರೆಟ್ ಜ್ಯೂಸ್ಗೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ನೋಡ್ರಿ, ನಮ್ಮ ಸಕ್ಕರೆ ಎಲ್ಲ ಕರಿಗಾತು. ಈಗ ನಾನು ಈ ಜ್ಯೂಸು ಏನು ಕ್ಯಾರೆಟ್ ಜ್ಯೂಸು ಕಾರ್ನ್ಫ್ಲೋರ್ ಮಿಕ್ಸ್ ಐತಲ್ಲ, ಅದನ್ನ ಇದಕ್ಕೆ ಹಾಕಿ ಇದನ್ನು ಕೈ ಆಡಿಸ್ಕೊತಾನೆ ಇರಬೇಕು. ನಾನು ಆವಾಗಲೇ ಹೇಳ್ದಾಗೆ ಇದನ್ನು ಕೈ ಬಿಡದೇ ಇರೋ ರೀತಿ ನಾವು ಕೈ ಆಡಿಸ್ಕೊತಾ ಇರಬೇಕು. ಇದು ಅಷ್ಟೇ ನಮಗೆ ಆದಷ್ಟು ಬೇಗ. ಆಮೇಲೆ ಈ ಸ್ವೀಟ್ ಮಾಡೋದೇನು ಭಾಳ ಹೊತ್ತಾಗಂಗಿಲ್ಲ, ಯಾಕಂದ್ರೆ ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ, ಆದಷ್ಟು ಬೇಗನೆ ಇದು ಹದಕ್ಕೆ ಬಂದುಬಿಡ್ತೈತೆ. ಅದಕ್ಕೋಸ್ಕರ ಇದನ್ನು ಭಾಳ ಹೊತ್ತು ನಾವು ಹಿಡ್ಕೊಂಡು ನಿಲ್ಬೇಕಪ್ಪ ಅಂತ ಅಂದು ಏನು ಅವಶ್ಯಕತೆ ಇಲ್ಲ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ನಮ್ಗೆ ಈ ಸ್ವೀಟು ಬೇಗನೆ ಆಗುತ್ತೆ. ನೋಡ್ರಿ, ಬೇಗ ಬೇಗ ಆಗಲೇ ಹದಕ್ಕೆ ಬಂದಾಗೈತಿ. ಒಂದು ಸ್ಪೂನ್ ನಾವು ಇನ್ನು ಸ್ಪೂನಿಂದ ಕೈ ಆಡ್ಸ್ಕೊತ ಇರಬೇಕು. ನಾವು ಒಂದು ಸ್ವಲ್ಪ ಮಧ್ಯಕ್ಕೆ ಮಧ್ಯಕ್ಕೆ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ಇದು ಈ ರೀತಿ ಹಿಂಗೆ ಗಟ್ಟಿ ಆಗ್ತಾ ಬರ್ತೈತಲ್ಲ, ಅವಾಗ ಒಂದು ಸ್ವಲ್ಪ ಮಧ್ಯಕ್ಕೆ ನಾವು ತುಪ್ಪ ಹಾಕೋಬೇಕಾಗತ್ತೆ. ಇಲ್ಲಿ ನೋಡ್ರಿ, ನಾವು ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ತುಪ್ಪ ಹಾಕ್ಕೊಂಡೆ ಮತ್ತೆ ಮಿಕ್ಸ್ ಮಾಡ್ಕೊಂಡು ಅಂತೀನಿ. ಆಮೇಲೆ ಬೆಲ್ಲದಲ್ಲಿ ಮಾಡಿರೋದು ಈ ಸಕ್ಕರೆಯಲ್ಲಿ ಮಾಡಿರೋದಕ್ಕೆ ಏನು ಡಿಫ್ರೆನ್ಸ್ ಅಂದ್ರೆ ಸ್ವೀಟಲ್ಲಿ ಏನು ಡಿಫ್ರೆನ್ಸ್ ಆಗಲ್ಲ ಫ್ರೆಂಡ್ಸ್, ಇದು ಕಲರ್ ಅಷ್ಟೇ ಡಿಫ್ರೆನ್ಸ್ ಬರ್ತೈತಿ. ಈ ನೋಡ್ರಿ, ನಾನು ತುಪ್ಪ ಹಾಕ್ಕೊಂಡೆ ಮತ್ತೆ ಒಂದು ಸ್ವಲ್ಪ ಆವಾಗಲೇ ನಾನು ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡಿರಲಿಲ್ಲ ಅದರಲ್ಲಿ. ಇದರಲ್ಲಿ ನಾನು ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊತೀನಿ. ಸ್ವೀಟಲ್ಲಿ ರುಚಿಯಲ್ಲಿ ಏನು ಇದು ಟೇಸ್ಟ್ ಬದಲಾಗಂಗಿಲ್ಲ, ಆದ್ರೆ ಬೆಲ್ಲ ಹಾಕಿದ್ದು ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದು ನಮಗೆ ಬೆಳ್ಳಗೆ ಬರುತ್ತೆ, ಇದು ಒಂದು ಸ್ವಲ್ಪ ವೈಟ್ ವೈಟ್ ಕಲರ್ ಬಂದಂಗೆ ಬರುತ್ತೆ, ಅದೊಂದು ಸ್ವಲ್ಪ ರೆಡ್ಡಿಶ್ ಬಂದಂಗೆ ಬರ್ತದೆ. ಅಂದ್ರೆ ಕ್ಯಾರೆಟಿಂದು ಕಲರ್ ಬಂದಂಗೆ ಬರ್ತೈತೆ ಅದು. ಇದೊಂದು ಸ್ವಲ್ಪ ವೈಟ್ ಆಗುತ್ತೆ ಅಷ್ಟೇ, ಕಲರ್ ಅಷ್ಟೇ ನಮಗಿಲ್ಲಿ ಒಂದು ಸ್ವಲ್ಪ ಬೇರೆ ಬೇರೆ ಕಾಣಿಸುತ್ತೆ ಅಷ್ಟೇ. ಆದರೆ ಟೇಸ್ಟ್ ಮಾತ್ರ ಎರಡು ಸೇಮ್ ಟೇಸ್ಟ್ ಇದಾವೆ. ನಾವು ಒಂದೇ ಟೈಮಿಗೆ ಮಾಡಿದ್ದೀನಿಲ್ಲ, ಹಾಗಾಗಿ ಇದ್ರದ್ದು ಎರಡು ಟೇಸ್ಟನ್ನು ನಾನು ಕಂಡು ಹಿಡ್ಕೊಂಡಿದ್ದಕ್ಕೆ ಎರಡು ಸೇಮ್ ಟೇಸ್ಟ್ ಅದಾವು. ಬೇಕಿದ್ರೆ ನೀವು ಮನೇಲಿ ಎರಡನ್ನೂ ಸ್ವಲ್ಪ ಸ್ವಲ್ಪ ಮಾಡಿ ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೆ. ಮತ್ತೆ ಒಂದು ಸರ್ತಿ ಮಾಡೋವಾಗ ನೀವು ಬೆಲ್ಲನೇ ಹಾಕಿ ಮಾಡ್ಕೊತೀರಿ, ಅಷ್ಟು ಚೆನ್ನಾಗಿ ಇದು ಹಲ್ವಾ ಬರ್ತೈತೆ ನಮ್ಗೆ. ನೋಡ್ರಿ, ನಾನು ಮಧ್ಯಕ್ಕೆ ಒಂದು 2ರಿಂದ 3 ಸಲ ನಾನು ತುಪ್ಪ ಹಾಕ್ಕೊಂಡಿನಿ. ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಂಡಿನಿ. ನೋಡ್ರಿ, ಈ ಹದಕ್ಕೆ ನಮಗೆ ಬಂದ್ರೆ ಸಾಕು. ಈಗ ನಾನು ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿಟ್ಕೊಂಡು, ಅಂದ್ರೆ ನನಗೆ ಚೌಕಾಗಿ ಬರ್ಬೇಕಿತ್ತದು ಆವಾಗಲೇ, ಅದಕ್ಕೋಸ್ಕರ ಇದೊಂದು ಬಟರ್ ಪೇಪರ್ ತೊಗೊಂಡಿನಿ. ಅದ್ರ ಮೇಲೆ ತುಪ್ಪ ಸವರಿದ್ದೆ ನಾನು. ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಈಗ ನಾನೇನು ಈ ಹಲ್ವ ಮಾಡ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಸಮನಾಗಿ ಮತ್ತೆ ನಾನು ಸೆಟ್ ಮಾಡ್ಕೊತೀನಿ. ಆದರೂ ಅದು ಟಿನ್ನಿಗೆ ಹಾಕಿದಷ್ಟು ಕರೆಕ್ಟಾಗಿ ನಮಗೆ ಬರೋಂಗಿಲ್ಲ. ಟಿನ್ನಿಗೆ ಹಾಕಿದ್ರೆ ಏನಾಗುತ್ತೆ, ಕರೆಕ್ಟಾಗಿ ಚೌಕಾಗಿರ್ತಾವಲ್ಲ ಅವು, ನೀಟಾಗಿ ಕಟ್ಟಾಗ್ತಾವೆ. ಆದರೆ ಇದು ಎಷ್ಟೇ ನಾವು ಸಮನಾಗಿ ಮಾಡ್ತೀವಂತ ಅಂದರೂ ಆಗಂಗಿಲ್ಲ. ಅದಕ್ಕೋಸ್ಕರ ಇಷ್ಟಂತೂ ನಾನು ಸೆಟ್ ಮಾಡಿಟ್ಟಿನಿ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಕೊಂಡು ನಾನು, ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಮೊದಲಿಗೆನ ಹಾಕಿದ್ನಲ್ಲ ನಾನು, ಕೆಳಗೂ ಹಾಕೀನಿ ಮತ್ತು ಅದ್ರ ಒಳಗೂ ಹಾಕಿದ್ನಲ್ಲ, ಮೇಲೆ ನಾನು ಇಲ್ಲೇನು ಡ್ರೈ ಫ್ರೂಟ್ಸನ್ನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಿಲ್ಲ. ಸ್ವಲ್ಪನೇ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಇದನ್ನು ಸಮ ಮಾಡಿ ನಾನು ಆರೋದಕ್ಕೆ ಬಿಡ್ತೀನಿ. ಇದನ್ನ ಪೂರ್ತಿಯಾಗಿ ಆರಬೇಕಿದು.
ಚೆನ್ನಾಗಿದೆ ಆರಿದ ಮೇಲೆ ನಮ್ಗೆ ಕಟ್ ಮಾಡೋದಕ್ಕೆ ಚೆನ್ನಾಗಿ ಆಕೈತಿ. ನೋಡ್ರಿ ಇಲ್ಲಿ ನಾನು ಎಷ್ಟು ಚೆನ್ನಾಗಿ ಈ ಹಲ್ವಾನ ಮಾಡಿದ್ದೀನಿ ಅಂದ್ರೆ ಭಾಳನೇ ಭಾಳ ಖುಷಿಯಾಗೈತೆ ನನಗೆ. ಯಾಕಂದ್ರೆ ನಾನು ಬರೀ ಸಕ್ಕರೆಯಲ್ಲಿ ಮಾಡಿ ನೋಡ್ತಿದ್ದೆ, ಈ ಸರ್ತಿ ಬೆಲ್ಲದಲ್ಲಿ ಮಾಡಿದ್ದೇನಲ್ಲ ಅದು ಖುಷಿ ನನಗೆ. ಯಾಕಂದ್ರೆ ಸ್ವೀಟು ಟೇಸ್ಟ್ ಒಂದೇ ಬರ್ತೈತಿ, ಯಾಕೆ ನಾವು ಬೆಲ್ಲದಾಗ ಮಾಡ್ಕೊಂಡು ತಿನ್ನಬಾರ್ದು ಸಕ್ಕರೆಯಲ್ಲಿ ಮಾಡ್ಕೊಳೋದಕ್ಕಿಂತ ಅಂತ ನಂದು ಒಂದು ಯೋಚನೆ ಅಷ್ಟೇ. ನಾನು ಕ್ಯಾರೆಟ್ ಹಲ್ವ ಮಾಡಿದಾಗೂ ಅದನ್ನು ತುರಿ ಹಾಕಿ ಮಾಡಿದಾಗೂ ಸಕ್ಕರೆನ ಹಾಕಿ ಮಾಡಿದ್ದೆ, ಇದನ್ನು ಮಾಡಿದಾಗೂ ಸಕ್ಕರೆ ಹಾಕಿ ಮಾಡಿದ್ದೆ. ಆದರೆ ಈ ಸರ್ತಿ ಬೆಲ್ಲನೂ ಹಾಕಿ ಮಾಡಿದ್ದೀನಿ, ಟೇಸ್ಟ್ ಒಂದೇ ಸಮ ಐತಿ. ನೀವು ಅದನ್ನ ಟ್ರೈ ಮಾಡಿರಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ನಮ್ಮ ಹಲ್ವಾ ರೆಡಿ ಆಗೈತಿ. ನೋಡ್ರಿ ಒಂದು ಸ್ವಲ್ಪ ಕಲರು ಅದೊಂದು ಸ್ವಲ್ಪ ರೆಡ್ಡಿಶ್ ಬಂದೈತಿ, ಇದೊಂದು ಸ್ವಲ್ಪ ವೈಟ್ ಕಾಣಿಸುತ್ತೆ ಅಷ್ಟೇ. ನೋಡ್ರಿ ಎಷ್ಟು ಸಾಫ್ಟಾಗಿ ಹಲ್ವಾ ರೆಡಿ ಆಗೈತಿ. ಇದನ್ನು ನಾನೀಗ ಸೈಡಿಗೆ ಒಂದು ಸ್ವಲ್ಪ ಕಟ್ ಮಾಡಿ ಪೂರ್ತಿಯಾಗಿ ಚೌಕಾಗಿ ನಾನು ಕಟ್ ಮಾಡ್ಕೊಂಡು ತೋರಿಸ್ತೀನಿ ಎಷ್ಟು ನೀಟಾಗಿ ಪೀಸಸ್ ಕಟ್ ಆಗ್ತಾವೆ ನಮ್ಗೆ. ನೀವು ದಯವಿಟ್ಟು ದಯವಿಟ್ಟು ಜಾಸ್ತಿ ವಿಡಿಯೋ ನೋಡ್ತೀರಾ, ಲೈಕ್ ಮಾಡ್ತಿಲ್ಲ, ದಯವಿಟ್ಟು ವಿಡಿಯೋ ನೋಡಿ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೀವೆಷ್ಟು ಲೈಕ್ ಕೊಡ್ತೀರೋ, ಎಷ್ಟು ಕಮೆಂಟ್ಸ್ ಹಾಕ್ತಿರೋ ಅಷ್ಟು ನಮ್ಗೆ ಪ್ರೋತ್ಸಾಹ ಸಿಗ್ತೈತಿ. ನಾವು ಇದನ್ನ ಎಷ್ಟು ಶ್ರಮ ವಹಿಸಿ ನಾವು ಈ ಎಲ್ಲ ತಯಾರಿ ಮಾಡ್ಕೊಂಡಿರ್ತೀವಂತ ಅಂತ ಹೇಳೋದು ಯೂಟ್ಯೂಬ್ ಮಾಡೋರಿಗಷ್ಟೇ ಗೊತ್ತು. ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ ಎಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿ, ಎಷ್ಟು ಸಾಫ್ಟ್ ಇದಾವೋ ಅಷ್ಟೇ ಟೇಸ್ಟಿಯಾಗಿ ನಮ್ಮ ಇಲ್ಲಿ ಹಲ್ವಾ ರೆಡಿಯಾಗಿದ್ದಾವು. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ, ಮೂರನ್ನು ಮಾಡೋಕ್ಕಾಗಲಿದ್ರು ಒಂದಾದರೂ ಇದರಲ್ಲಿ ಟ್ರೈ ಮಾಡಿರಿ, ಹೇಗೆ ಬಂದಿತ್ತು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ನಾನು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಇದೆಲ್ಲ ಸ್ವೀಟು ನಿಮಗೆ ಇಷ್ಟ ಆದವು ಅಂತ ಹೇಳೋದು ನಾನು ತಿಳ್ಕೊತೀನಿ. ನನ್ಗೆ ಸಪೋರ್ಟ್ ಮಾಡ್ತಾ ಬಂದರೆ ಇನ್ನೂ ವೆರೈಟಿ ವೆರೈಟಿ ಸ್ವೀಟ್ಗಳಾಗಲಿ ಡಿಶ್ಗಳಾಗಲಿ ನಾನು ತರ್ತೀನಿ. ಮತ್ತೆ ಮುಂದೆ ಸಿಗ್ತೀನಿ. Bye friends, bye.